ಇವತ್ತು ಅಶೋಕ್ ನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಕಾನ್ಫಿಡೆಂಟ್ ಗ್ರೂಪ್ ಮಾಲೀಕರಾದ ಶ್ರೀ ಸಿ ಜೆ ರಾಯ್ ಎಂಬುವರು, ಅವರು ಕಥಿತ ರೂಪದಲ್ಲಿ ಈಗ ಪ್ರೈಮ್ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಒಂದು ಶೂಟಿಂಗ್ ಇನ್ಸಿಡೆಂಟ್ ಆಗಿದೆ. ಅಂದ್ರೆ ಅವರೇ ಸ್ವತಃ ಶೂಟ್ ಮಾಡ್ಕೊಂಡಿದ್ದಾರೆ ಅಂತ
Sir, continue sir.
Primary ಪ್ರೈಮ ಫೇಸಿ ನಮ್ಗೆ ಗೊತ್ತಾಗ್ತದೆ. ಆದ್ರೆ ನಮ್ಮ ಬಾಡಿ ಈಗ ಸದ್ಯಕ್ಕೆ ಹಾಸ್ಪಿಟಲ್ ಅಲ್ಲಿ ಇದೆ, ಎಚ್ ಎಸ್ ಆರ್ ಲಿಮಿಟ್ಸ್ ಅಲ್ಲಿ, ನಾರಾಯಣ ಹಾಸ್ಪಿಟಲ್ ಅಲ್ಲಿ. ಮತ್ತು ನಮ್ಮ ಇಲ್ಲಿ ಸೋಕೋ ಟೀಮ್, ಬ್ಯಾಲಿಸ್ಟಿಕ್ ಟೀಮ್, ಎಲ್ಲ ಕ್ರೈಮ್ ಟೀಮ್ಸ್ ಅವ್ರು ಇಲ್ಲಿ ಬಂದಿದ್ರು. ನಾವು ಇಲ್ಲಿ ಪರಿಶೀಲನೆ ಮಾಡಿದೀವಿ, ಜಾಗ ಜಾಗ ಪರಿಶೀಲನೆ ಮಾಡಿದೀವಿ. ಅವ್ರ ಕುಟುಂಬದವ್ರಿಗೆ ಕೂಡ ನಮ್ಮ ಪೊಲೀಸ್ ಅವರು ಸಂಪರ್ಕ ಸಂಪರ್ಕಿಸ್ತಾ ಇದ್ದಾರೆ. ಅವ್ರು ಇಲ್ಲಿ ಇಲ್ಲ, ಅವರು ಬೇರೆ ರಾಜ್ಯದಲ್ಲಿ, ಬೇರೆ ರಾಷ್ಟ್ರದಲ್ಲಿ ಇರೋರು. ಅವ್ರು ಬರ್ತಾ ಇದ್ರು ಅವರು ರಾತ್ರಿ. ಆ, ಈ ಪರ್ಟಿಕ್ಯುಲರ್ ಕಂಪನಿ ಇದು ಒಬ್ಬ ಡೈರೆಕ್ಟರ್ ಅವ್ರ ಕಡೆಯಿಂದ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಸದ್ಯಕ್ಕೆ ಆ ಕಂಪ್ಲೇಂಟ್ ಆಧಾರ ಮೇಲೆ ನಾವು ಕೆ- ಪ್ರಕರಣ ದಾಖಲೆ ದಾಖಲೆ ಮಾಡ್ತಾ ಇದೀವಿ. ಆ, ಮೇಲೆ ನೋಟಿಗೆ ಒಂದು ಶೂಟಿಂಗ್ ಇನ್ಸಿಡೆಂಟ್, ಸೆಲ್ಫ್ ಶೂಟಿಂಗ್ ಅಂತ ಇನ್ಸಿಡೆಂಟ್ ಆಗಿದೆ. ಆದ್ರೆ ಇದು ತನಿಖೆದು ವಿಷಯ ಇದೆ, ನಾವು ತನಿಖೆ ಮಾಡಿ ಡೀಟೇಲ್
ಸರ್, ಅಂದ್ರೆ ಯು ಡಿ ಆರ್ ಆಗಿ ತಗೊಳ್ತಿದ್ದೀರಾ ಅಥವಾ ಆತ್ಮಹತ್ಯೆಗೆ ಪ್ರಚೋದನೆ ಅಂತ ಹೇಳಿ ಇಟ್ಟಿದ್ದೀರಾ? ಸಿಕ್ಸ್ ಅಲ್ಲಿ ತಗೊಳ್ತಿದ್ದೀರಾ?
ಈಗ ನೋಡ್ತೇನೆ, ಅದು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೋ ಆ ಪ್ರಕಾರ ಕೊಡ್ತೇವೆ ಕಂಪ್ಲೇಂಟ್. ಈಗ ಹಾ
ಯಾವ್ದು ರೈಫಲ್ ಯಾವ್ದು?
ಇಲ್ಲ ಇಲ್ಲ, ಈಗ ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ಅದಕ್ಕೆ ನಾವು ಕರೆದಿದ್ದೀವಿ. ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ಅವ್ರು ಇದ್ದಾರೆ, ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ ಅವರು. ಅದು ಎಲ್ಲ ವಿಷಯ ಮೇಲ್ನೋಟಿಗೆ ಶೂಟಿಂಗ್ ಇನ್ಸಿಡೆಂಟ್ ಆಗಿದೆ. ಅದು ಯಾವ ವೆಪನ್ ಇದೆ, ಎಷ್ಟು ಬೋರ್ ಇದೆ, ಎಷ್ಟು ಕ್ಯಾಲಿಬರ್ ಇದೆ, ಅದೆಲ್ಲ ಡೀಟೇಲ್ಸ್ ನಾನು ಎಲ್ಲ ಡೀಟೇಲ್ಸ್ ಈಗ ಗೊತ್ತಾಗುತ್ತೆ.
ಎಷ್ಟು ರೌಂಡ್ಸ್ ಆಗಿದೆ ಸರ್? ಸರ್, ಅಂದ್ರೆ I T raid I T raid during ನಡೀತಿತ್ತ? ಎಷ್ಟು ಗಂಟೆಗೆ ಇನ್ಸಿಡೆಂಟ್ ಆಗಿದೆ ಅಂತ ಇನ್ಫಾರ್ಮೇಶನ್?
ಈ ಇನ್ಸಿಡೆಂಟ್ ಆಗಿ ಅರೌಂಡ್ ಮೂರ್ ಮೂರು ಮೂರು ಕಾಲ್ಗೆ ಅಂದಾಜ್ ಆಗಿದೆ. ಅಂದಾಜ್ ಆ ನಡುವೆದಲ್ಲಿ I ಟಿದು ರೇಡ್ ನಮ್ಮ ಇನಿಷಿಯಲ್ ರಿಪೋರ್ಟ್, ಯಾಕಂದ್ರೆ I T team ಅವ್ರ ಜೊತೆಗೆ ನಮ್ಮ ಪೊಲೀಸ್ ಅವ್ರು ಸಂಪರ್ಕಿಸ್ತಾ ಇದ್ದಾರೆ ಅವರು. ಈಗ ಸದ್ಯಕ್ಕೆ ಇಲ್ಲಿ ಯಾರಿಲ್ಲ. I T ಅವ್ರ ಜೊತೆಗೆ ನಾವು ಮಾತಾಡ್ಕೊಂಡು ಆ, ನಮ್ಮ ಟೀಮ್ ಅವ್ರು ಮಾತಾಡ್ತಾರೆ. ಬಟ್ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಮೂರು ದಿವಸದಿಂದ ಆ, ಇಲ್ಲಿ I T team ಅವ್ರದ್ದು ಕ್ವೆಶನಿಂಗ್ ನಡೀತಾ ಇತ್ತು. ಇವತ್ತು ಕೂಡ I T team ಅವ್ರದ್ದು ಕ್ವೆಶನಿಂಗ್ ನಡೀತು. ಬಟ್ ಆಕ್ಚುಲ್ ಆಗಿ ಏನ್ ನಡೆದಿದೆ ಅದರ ಬಗ್ಗೆ ತನಿಖೆ ಆಗಬೇಕು.
ಅಂದ್ರೆ ಡ್ಯೂರಿಂಗ್ ಇನ್ಸಿಡೆಂಟ್ ಅಲ್ಲಿ ಅವ್ರ I T ಅಧಿಕಾರಿಗಳು ಯಾರಾದ್ರೂ ಜೊತೆಗೆ ಇದ್ರ? ಅದನ್ನ ನೋಡಿದವ್ರು ಯಾರಾದ್ರೂ ಐ ವಿಟ್ನೆಸಸ್ ಇದಾರಾ?
ನೋಡ್ದೇವಲ್ಲ, ಚೆಕಪ್ ಪರಿಶೀಲನೆ ಮಾಡ್ತೀವಿ. That is subject of investigation.
in
ಕೇರಳದಿಂದನೇ ಅಥವಾ ಬೆಂಗಳೂರು?
ಬೆಂಗಳೂರು ಸರ್.
ಈಗ ಆಸ್ ಆಫ್ now ಅದು ಎಲ್ಲ ಕೇರಳ ಟೀಮ್, ಕೇರಳ ಕೇರಳ
ಕೇರಳ.
ಅಂಡ್ ಯಾವ ಕೇಸ್ ರಿಲೇಟೆಡ್ ಬಂದಿದೆ?
ಅದ್ರ ಬಗ್ಗೆ ಪರಿಶೀಲನೆ, ಯಾಕಂದ್ರೆ
Anything relating to gold smuggling case Randeira?
ಅ- ಅದರ ಬಗ್ಗೆ ಯಾವುದು, ಯಾಕಂದ್ರೆ ನಾವು ಇದು ಪ್ರಕರಣ ನಮ್ಗೆ I T details ಮಾಹಿತಿ ಇಲ್ಲ. ಮಾತ್ರ I T team ಅವ್ರು ಇತ್ತು ಅಂತ ಮಾಹಿತಿ ಗೊತ್ತಾಗಿದೆ.